ಹರಿವರಾಸನಂ ವಿಶ್ವಮೋಹನಂ.
ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲರಿಗೂ ಅಯ್ಯಪ್ಪ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹರಿವರಾಸನಂ ಈ ಹಾಡನ್ನು ಕೇಳಿರ್ತೀರ ಮತ್ತು ಭಕ್ತಿ ಪರವಶವಾಗಿ ಹಾಡಿರ್ತೀರ. ಈ ಹಾಡನ್ನು ಶಬರಿಮಲೆಯಲ್ಲಿ ಸನ್ನಿಧಾನ ಬಾಗಿಲು ಮುಚ್ಚುವ ಮುಂಚೆ ಈ ಹಾಡನ್ನು ಹಾಕುತ್ತಾರೆ. ಈ ಹಾಡು ಮುಗಿದರೊಳಗೆ ಅಯ್ಯಪ್ಪನ ಮುಂದೆ ಇರತಕ್ಕಂಥ ದೀಪವನ್ನು ಆರಿಸಿಕೊಂತ ಕಡೆಯದಾಗಿ ಒಂದು ದೀಪವನ್ನು ಇಟ್ಟು ಅಯ್ಯಪ್ಪನನ್ನು ನಿದ್ರಿಸುವಂತೆ ಮಾಡುತ್ತಾರೆ. ಈ ಹಾಡು ಮುಗಿದ ಮೇಲೆ ಯಾರು ಕೂಡ ನಮಸ್ಕಾರವನ್ನು ಮಾಡುವಂತಿಲ್ಲ ಮತ್ತು ಅಯ್ಯಪ್ಪನ ಸ್ಮರಣೆಯನ್ನು ಕೂಗುವಂತಿಲ್ಲ. ಯಾಕೆಂದರೆ ಕೇಳಬಹುದು, ಒಂದು ಚಿಕ್ಕ ಮಗು ಮಲಗಿರುತ್ತದೆ. ಯಾರಾದರೂ ಆ ಸಮಯದಲ್ಲಿ ಜೋರಾಗಿ ಮಾತನಾಡಿದರೆ ಅವರಿಗೆ ಜೋರಾಗಿ ಮಾತನಾಡಬೇಡ ಅಂತ ಹೇಳ್ತೀವೋ ಹಾಗೆ ಅಯ್ಯಪ್ಪ ಸ್ವಾಮಿಯನ್ನು ಒಂದು ಚಿಕ್ಕ ಮಗುವಿನ ಥರ ನಿದ್ರಿಸುವಂತೆ ಮಾಡುತ್ತೆ. ಇದು ಎಲ್ಲಿಂದ ಬಂತು ಅಂದರೆ ಕೊಂಬಕುಡಿ ಕುಳತ್ತೂರ್ ಅಯ್ಯರ್ ಎಂಬುವರ ಮಹಾನ್ ಭಕ್ತರು ಬಹು ಪ್ರೀತಿಯಿಂದ ಈ ಕೀರ್ತನೆಯನ್ನು ರಚಿಸಿದ್ದಾರೆ ಮತ್ತು ಈ ಕೀರ್ತನೆಯ ಒಂದಿಷ್ಟು ಸಾಲುಗಳನ್ನು ಅರ್ಥ ಹೇಳ್ತೀನಿ. ಸ್ವಾಮಿ ಶರಣಂ. ಹರಿವರಾಸನಂ ಏನು ಇದರ ಅರ್ಥ ಅಂದರೆ ಹರಿವರಂ ಶ್ರೇಷ್ಠವಾದ ಹುಲಿಯನ್ನು ವಾಹನವಾಗಿ ಹೊಂದಿರುವವರು ಎಂಬ ಅರ್ಥ. ವಿಶ್ವಮೋಹನಂ ಅಂದರೆ ಪ್ರಪಂಚವನ್ನು ಮೈಮರೆಸುವ ಶಕ್ತಿ ಸ್ವರೂಪನೇ ಆ ನಮ್ಮ ಅಯ್ಯಪ್ಪ ಸ್ವಾಮಿ. ಯಾಕೆ ಅಂದರೆ ಅವರು ಮೋಹಿನಿ ದೇವಿಗೆ ಪುತ್ರ, ಹಾಗಾಗಿ ವಿಶ್ವಮೋಹನಂ ಎಂಬ ಶಕ್ತಿಯನ್ನು ಹೊಂದಿರುತ್ತಾರೆ. ಯಾರಾದರೂ ಸರಿ ಒಂದು ಬಾರಿ ಶಬರಿಮಲೆಗೆ ಹೋಗಿ ಅಯ್ಯಪ್ಪ ಸ್ವಾಮಿಯನ್ನು ದರ್ಶನ ಮಾಡಬೇಕು. ಏಕೆಂದರೆ ಅದ್ಭುತವಾದ ಮೂರ್ತಿ ನೋಡಿದರೆ ಮನೋಹರವಾಗಿ ಇರುತ್ತೆ. ಹರಿದಧೀಶ್ವರಂ, ಹರಿದ್ ಅಂದರೆ ದಿಕ್ಕುಗಳು, ಆ ದಿಕ್ಕುಗಳಿಗೆ ಎಲ್ಲ ಅಧಿಪತಿನೇ ನಮ್ಮ ಅಯ್ಯಪ್ಪ ಸ್ವಾಮಿ. ಆರಾಧ್ಯ ಪಾದುಕಂ ಎಂದರೆ ಆ ಪಾದುಕಗಳನ್ನು ನಾವು ಆರಾಧನೆ ಮಾಡ್ತೀವಿ. ಒಂದು ಬಾರಿ ಆ ಪಾದವನ್ನು ಹಿಡಿದುಕೊಂಡರೆ ನಮ್ಮ ಜೀವನವೇ ಸಾರ್ಥಕ ಎನಿಸುತ್ತದೆ. ಅರಿವಿಮರ್ದನಂ ಅಂದರೆ ಶತ್ರುಗಳನ್ನು ನಾಶ ಮಾಡುತ್ತಾರೆ. ಎಲ್ಲಿ ಅಂದರೆ ನಮ್ಮಲ್ಲಿರುವಂಥ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ, ದ್ವೇಷ, ಅಸೂಯೆಗಳನ್ನು ನಾಶ ಮಾಡುತ್ತಾರೆ. ನಿತ್ಯ ನರ್ತನಂ ಯಾವಾಗಲೂ ಸಹ ನಾಟ್ಯವನ್ನು ಮಾಡ್ತಾರಂತೆ. ಅಂದರೆ ನಮ್ಮೊಳಗಿನ ಆತ್ಮಸ್ವರೂಪವಾಗಿದ್ದು ನೃತ್ಯವನ್ನು ಮಾಡುತ್ತಾರೆ. ಹರಿವರಾಸನಂ ದೇವಮಾಶ್ರಯೇ ಅಂತಹ ಹರಿಹರಾತ್ಮಜ ಆಶ್ರಯವನ್ನು ನಾವೆಲ್ಲರೂ ಸಹ ಪಡಿತಾ ಇರ್ತೀವಿ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿಗೆ ಶರಣಘೋಷ ಅಂದರೆ ತುಂಬ ಇಷ್ಟ. ಶರಣು ಅಂದರೆ ನೀನೇ ದಿಕ್ಕು. ಆವಾಗ ಅಯ್ಯಪ್ಪ ಸ್ವಾಮಿಗೆ ಶರಣಾಗಬೇಕು. ಶರಣ ಕೀರ್ತನಂ ಶಕ್ತಮಾನಸಂ ಅಂದರೆ ಇದು ಎರಡು ಕೂಡ ಒಂದೇ. ಶರಣಘೋಷ ಕೇಳುವಂಥ ಮನಸ್ಸುಳ್ಳವರು ಆ ನಮ್ಮ ಅಯ್ಯಪ್ಪ ಸ್ವಾಮಿ. ಶರಣು ಅಂದರೆ ಅಹಂಕಾರವನ್ನು ತೊರೆದು ನಾನು ತುಂಬ ಚಿಕ್ಕವನು ನಿನ್ನ ಮುಂದೆ ತಂದೆ ಎಂದು ಕಾಪಾಡು ಎಂದು ಕೇಳಿಕೊಳ್ಳುತ್ತೇವೆ. ಭರಣಲೋಲುಪಂ ಅಂದರೆ ಸಹಿಸಿಕೊಳ್ಳುವವರು. ಅಯ್ಯಪ್ಪ ಸ್ವಾಮಿಗೆ ತುಂಬ ಇಷ್ಟ ನಮ್ಮನ್ನು ಸಹಿಸಿಕೊಳ್ಳುವವರು. ಅಂದರೆ ಸ್ವಾಮಿ ನನಗೆ ಆರೋಗ್ಯ ಕೊಡು, ಮತ್ತೊಬ್ಬರು ಕೇಳ್ತಾರೆ ನನ್ನ ಮಗನಿಗೆ ಉದ್ಯೋಗ ಕೊಡು ಅಂತ ಕೇಳ್ತಾರೆ. ಅದಕ್ಕೆ ಅಯ್ಯಪ್ಪ ಸ್ವಾಮಿಗೆ ಕೋಟ್ಯಾನುಕೋಟಿ ಭಕ್ತರು ಎಲ್ಲವನ್ನು ಸಹಿಸಿಕೊಂಡು ಎಲ್ಲವನ್ನು ನೆರವೇರಿಸುತ್ತಾರೆ. ನರ್ತನಾನಸಂ ನರ್ತಿಸಿ ನರ್ತಿಸಿ ಬಳಲಿ ಹೋದ ಸ್ವಾಮಿಗೆ ಲಾಲಿಯನ್ನು ಹಾಡುವುದು. ಅದಕ್ಕೆ ಅಯ್ಯಪ್ಪ ಸ್ವಾಮಿಗೆ ಈ ಕೀರ್ತನೆಯನ್ನು ಹಾಡುತ್ತಾರೆ. ಅರುಣಭಾಸುರಂ ಭೂತನಾಯಕಂ ಅಂದರೆ ಅವರು ಕೆಂಪುಗೆ ಹೊಳಿತಾರಂತೆ. ಅಂದರೆ ನಮ್ಮ ಮನಸ್ಸಿನಲ್ಲಿರುವಂಥ ಕತ್ತಲನ್ನು ಹೋಗಲಾಡಿಸಿ ಶತಕೋಟಿ ಸೂರ್ಯನಾಗಿ ಬೆಳಗುವಂಥ ನಮ್ಮ ಅಯ್ಯಪ್ಪ ಸ್ವಾಮಿ. ಭೂತನಾಯಕಂ ಅಂದರೆ ಪರಮಶಿವ ಇದ್ದಾರೆ, ಅವರು ಭೂತಗಣಗಳಿಗೆ ಅಧಿಪತಿ. ಆದರೆ ಹೋಲಿಕೆ ಅಯ್ಯಪ್ಪ ಸ್ವಾಮಿಗೆ ಬಂದಿದೆ. ಪ್ರಣಯ ಸತ್ಯಕಂ ಪ್ರಾಣನಾಯಕಂ ಅಂದರೆ ನಿಜವಾದ ಪ್ರೀತಿ ಉಳ್ಳವರು. ಏನ್ರಿ ಪ್ರೀತಿ ಉಳ್ಳವರು ಅಂದರೆ ಕೇಳಬಹುದು. ಆದರೆ ಅಯ್ಯಪ್ಪ ಸ್ವಾಮಿಯನ್ನು ನಂಬಿದವರು ನಿಜ ಪ್ರೀತಿ ಉಳ್ಳವರು ಆಗಿರುತ್ತಾರೆ. ಅಯ್ಯಪ್ಪ ಸ್ವಾಮಿಯನ್ನು ನಂಬಿದವರು ಯಾರು ಕೂಡ ಮೋಸ ಹೋಗಿಲ್ಲ. ಪ್ರಾಣನಾಯಕಂ ಅಂದರೆ ನಮ್ಮ ಪ್ರಾಣವನ್ನು ಅಯ್ಯಪ್ಪ ಸ್ವಾಮಿಯ ಅಧೀನದಲ್ಲಿ ಇರುತ್ತೆ. ಪ್ರಣದ ಕಲ್ಪತಂ ಅಂದರೆ ನಂಬಿದಾಗ ಅವರು ಕಲ್ಪವೃಕ್ಷವಾಗಿ ಒಂದು ಸರಿ ನಂಬಿದರೆ ಎಲ್ಲವನ್ನೂ ಅವರೇ ನೋಡಿಕೊಳ್ಳುತ್ತಾರೆ. ಸುಪ್ರಭಾಚಿತಂ ಪ್ರಕಾಶಮಾನವಾಗಿ ಹೊಳೆಯುವಂಥವರು, ನಂಬಿದ ಭಕ್ತರಲ್ಲಿ ಪ್ರಕಾಶಮಾನವಾಗಿ ಹೊಳೆಯುವವರು. ಪ್ರಣದ ಮಂದಿರಂ ಕೀರ್ತನ ಪ್ರಿಯಂ ಅಂದರೆ ಓಂಕಾರವೇ ಅವರ ಮನಸ್ಸುಳ್ಳವಾಗಿರುತ್ತದೆ. ಕೀರ್ತನೆ ಅಂದರೆ ಅಯ್ಯಪ್ಪ ಸ್ವಾಮಿಗೆ ಬಹಳ ಇಷ್ಟ. ನಾವು ಮಾಲೆ ಹಾಕಿದಾಗ ಭಜನೆಯಲ್ಲಿ ಪಾಲ್ಗೊಳ್ಳುತ್ತೇವೆ. ಹಾಗಾಗಿ ಅಯ್ಯಪ್ಪ ಸ್ವಾಮಿಯನ್ನು ನಮ್ಮ ಭಜನೆ ಕೇಳಿಕೊಂತ ಕೀರ್ತನೆಯಲ್ಲಿ ಇರುತ್ತಾನೆ. ಇದೇ ನೋಡಿ ಸ್ವಾಮಿಗಳೇ ಅಯ್ಯಪ್ಪ ಸ್ವಾಮಿಯ ದಿನನಿತ್ಯ ಶಬರಿಮಲೆಯಲ್ಲಿ ಹರಿವರಾಸನಂ ಎಂಬ ಕೀರ್ತನೆ ಹಾಡುತ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.